Friends, good morning, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರಿ ಅಂತ ಅನ್ಕೊಂಡೇನ್ರಿ. ನಾನು ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಈಗ ನೋಡ್ರಪ್ಪ, ನಾಷ್ಟಕ್ಕಂದು ಮಾಡಕ್ಕಂತಂದು ನಾನು ಉಪ್ಪಿಟ್ಟು ಮಾಡಾಕತ್ತೇನೆ ರೀ. ಬರ್ರಿ ಇವತ್ತು ನಾನು ಉಪ್ಪಿಟ್ಟು ಹೆಂಗೆ ಮಾಡ್ತೇನೆ ಅನ್ನೋದು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಬರ್ರಿ ಈಗ ನಾನು ಉಪ್ಪಿಟ್ಟು ಮಾಡೋಕ್ಕೆ ಏನೇನು ಕಟ್ ಮಾಡ್ಕೊಂಡೇನೆ ಅನ್ನೋದು ಹೇಳ್ತೀನಿ ರೀ. ಈ ಕಡೆ ನೋಡ್ರಪ್ಪ, ಉಪ್ಪಿಟ್ಟಿಗೆ ನಾನು ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಹಸಿ ಶುಂಠಿ ಇದನ್ನು ಕಟ್ ಮಾಡಿ ಎಲ್ಲ ಇಟ್ಕೊಂಡೇನಿ ರೀ ಫ್ರೆಂಡ್ಸ್. ಈ ಕಡೆ ನೋಡ್ರಿ ಡಬ್ರಿ ಇಟ್ಟೇನಿ ರೀ. ಡಬ್ರಿ ಕಾಯಕಂತಂದು ಇಡೇನಿ ರೀ. ಇನ್ನೊಂದು ಸೈಡ್ದಾಗ ನಾನು ರವಾ ತೊಗೊಂಡೇನಿ ರೀ ಫ್ರೆಂಡ್ಸ್. ಇದು ನೋಡ್ರಿ ಡಬ್ರಿ ಕಾದೈತ್ರಿ. ಈಗ ಎಣ್ಣೆ ಹಾಕ್ಕೊಂತೇನೆ ರೀ ನಾನು. ಎಣ್ಣೆ ಹಾಕೊಂಡ್ಮೇಲೆ ಸಾಸಿವೆ ಜೀರಿಗೆ ಹಾಕೋಬೇಕ್ರಿ ಫ್ರೆಂಡ್ಸ. ನೋಡಿರಿ ಸಾಸಿವೆ ಜೀರಿಗೆ ಹಾಕೊಳಕತ್ತೇನೆ ರೀ. ಇದಾದಮೇಲೆ ಒಂದು ಸ್ವಲ್ಪ ಕರಿಬೇವು ಇದನ್ನು ಹಾಕ್ಕೊಂಡು ಬಿಡ್ಬೇಕ್ರಿ. ಈಗ ಸಾಸಿವೆ ಜೀರಿಗೆ ಇದಾಗ್ಯಾವ್ರಿ ನೋಡಿರಿ. ಈಗ ಈ ಮಸಾಲೆನ ಹಾಕ್ಕೊಂಡು ಬಿಡೋಣ ರೀ. ಇದಕ್ಕೆ ಎಲ್ಲ ಮಸಾಲೆ ಹಾಕ್ಕೊಂಡ್ಮೇಲೆ ನಾವು ಚಲೋ ಹೊತ್ನಾಗ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ನೋಡಿರಿ ಚಲೋ ಹೊತ್ನಾಗ ಫ್ರೈ ಆದಮೇಲೆ ನಾವು ಈಗ ನೀರು ಹಾಕ್ಕೊಳ್ಳೋಣ ರೀ ಇದಕ್ಕೆ. ನಾ ಆಮೇಲೆ ಉಪ್ಪು ಸ್ವಲ್ಪ ಸಕ್ಕರೆ ಸೇರಿಸ್ಕೊಂತೇನೆ ರೀ. ಈಗ ಹಂಗೆ ನೀರು ಹಾಕ್ಕೊಂಡು ಬಿಡ್ತೀನಿ ಫ್ರೆಂಡ್ಸ. ಈಗ ನೋಡಿರಿ ನೀರು ಹಾಕ್ಕೊಳಕತ್ತೇನೆ ರೀ. ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳಕತ್ತೇನೆ ರೀ. ಈಗ ಇದಕ್ಕೆ ಸಕ್ಕರೆ ಉಪ್ಪು ಹಾಕ್ಕೋಬೇಕ್ರಿ ಫ್ರೆಂಡ್ಸ. ಈ ಕಡೆ ನೋಡಿರಿ ಉಪ್ಪು ಹಾಕ್ಕೊಳಕತ್ತೇನೆ ರೀ. ಸಕ್ಕರೆನ ಸ್ಕಿಪ್ ಮಾಡಾಕತ್ತೇನೆ ರೀ, ಯಾಕಂದ್ರೆ ಸಕ್ಕರೆ ಖಾಲಿ ಆಗೈತೆ ರೀ ಫ್ರೆಂಡ್ಸ ಬೆಳಿಗ್ಗೆನ. ಈಗ ಉಪ್ಪು ಹಾಕೇನಿ ರೀ ಇಷ್ಟು. ನೋಡಿರಿ ನೀರು ಕುದಿಯಾಕತ್ತೈತ್ರಿ. ಈಗ ನಾನು ರವೆ ಹಾಕ್ಕೊಂಡು ಬಿಡ್ತೀನಿ ರೀ ಇದಕ್ಕೆ. ಸ್ವಲ್ಪ ಹಾಕ್ಕೊಳಕತ್ತೇನೆ ರೀ, ಅಂದರೆ ಜಾಸ್ತಿ ಜನ ಇಲ್ಲ ಅಲ್ರಿ ತಿನ್ನಾಕ, ಅದ್ರ ಸಂಬಂಧ ಸ್ವಲ್ಪ ಹಾಕ್ಕೊಳಕತ್ತೇನೆ ರೀ. ಇದು ಅಳಕ್ಕೆ ಮಾಡಿದ್ರೂ ಭಾಳ ಚಲೋ ಆಗತ್ತೆ ರೀ. ಆಮೇಲೆ ಒಂಥರ ತೆಳ್ಳಗೆ ಮಾಡಿದ್ರೂ ಭಾಳ ಚಲೋ ಆಗತ್ತೆ ರೀ ಉಪ್ಪಿಟ್ಟು ಫ್ರೆಂಡ್ಸ. ಈಗ ನೋಡ್ರಪ್ಪ ಅಳ್ಳಾಕ ಬಿಡನ್ರಿ. ಈಗ ನಾನು ಮುಚ್ಚಿಬಿಡ್ತೀನಿ ರೀ ಅದನ್ನು.
ಫ್ರೆಂಡ್ಸ ನೋಡ್ರಿ, ಫೈನಲಿ ನಮ್ಮದು ಉಪ್ಪಿಟ್ಟು ಅಂತೂ ರೆಡಿ ಆತ್ರಿ. ನಾವು ಇದನ್ನು ಒಂದು ಸ್ವಲ್ಪ ಈ ಥರ ನೋಡ್ರಿ, ಈ ಥರ ಫುಲ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಎಷ್ಟು ಅಳಕಾಗಿ ನಮ್ದು ಉಪ್ಪಿಟ್ಟು ಅಂತೂ ರೆಡಿ ಆಗೈತೆ ರೀ ನೋಡ್ರಿ ಫ್ರೆಂಡ್ಸ. ಈಗ ನಾಷ್ಟ ಕೊಟ್ಬಿಡನ್ರಿ. ನಾಷ್ಟಕ್ಕೆ ಹಾಕಿ ಕೊಟ್ಟಿದ್ಮೇಲೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ್ರಿ. ನೋಡ್ರಿ, ನಮ್ಮದು ಬಿಸಿ ಬಿಸಿ ಉಪ್ಪಿಟ್ಟು ಅಂತೂ ರೆಡಿ ಆಯ್ತು ರೀ. ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇಷ್ಟ ಆಗಿದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಈಗ ನೋಡ್ರಿ, ನಮ್ಮ ಮನೆಯವರು ನಾಷ್ಟ ಮಾಡಾಕತ್ತಾರೆ. ನಮ್ಮಪ್ಪ ಯಾಕೋ ಇನ್ನೂ ಬಂದಿಲ್ಲರಿಪ್ಪ. ಅವರು ಕೊಡ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ಅಷ್ಟು ಕೊಟ್ಟೇನಿ ರೀ.